ದೇವರ ಆಶೀರ್ವಾದ ತಗೊಳ್ಳೋಣ. ಯಾಕಂದ್ರೆ ಇವತ್ತು ಏನು ನಾವು ಇವತ್ತು PLD ಬ್ಯಾಂಕ್ಗೆ ಕ್ಯಾಂಡಿಡೇಟ್ ಆಗಿದ್ವಿ, ಕಾರಣಾಂತರಗಳಿಂದ ಆದಾಗನು ಇವತ್ತು ನಮ್ಮ ದೊಡ್ಡವರು MR ಮುಳ್ಳೇನ್ ಆಗ್ಬೋದು, ಶ್ರೀನಿವಾಸ ರೆಡ್ಡಿ ಆಗ್ಬೋದು, ಕಾಡಿನಲ್ಲಿ ನಮ್ಮ ಅಣ್ಣ ನಾಗರಾಜಣ್ಣವ್ರಾಗ್ಬೋದು, ML ಸಮೃದ್ಧಿ ಮಂಜಣ್ಣವ್ರಾಗ್ಬೋದು, ಇವತ್ತೆಲ್ಲ ನಮ್ಮ ಶಾಮಣ್ಣವರಾಗ್ಲಿ, ನಮ್ಮೆಲ್ಲ ಲೀಡರ್ಗಳು ಇವತ್ತು ನಿದ್ದೆ ಇಲ್ದಿರಾ ನಮ್ಗೆ ಏನ್ ಕೆಲಸ ಎಲ್ಲಿ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಿ ಇವತ್ತು ಈ ಸ್ಥಾನಕ್ಕೆ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನಾವು ಒಂದು PLD ಬ್ಯಾಂಕ್ಗೆ ಒಂದು ನಿರ್ದೇಶಕರಾಗಿ ಒಂದು ಯುವಕರಾಗಿ ಹೋಗ್ತಾ ಇದೀವಿ. ಯಾಕಂದ್ರೆ ಇವತ್ತು ಇದೇ ದಿನ ನಾವು ಒಂದು ಕಾಡೇನಹಳ್ಳಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ನನಗೆ ಅದೇ ರೀತಿ ಇನ್ನೊಂದು ಉಪಾಧ್ಯಕ್ಷ ಸ್ಥಾನನೂ ಕೊಟ್ಟಿದ್ರು. ಈಗ ನಾನು ಪ್ರೆಸೆಂಟ್ ಬೈರ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಅನುಭವನೂ ಇದೆ. ಅದೇ ರೀತಿಯಾಗಿ ನಮ್ಮ PLD ಬ್ಯಾಂಕಲ್ಲಿ ಇವತ್ತಿನವರೆಗೂ ಅದೇನು ಬದಲಾವಣೆ ಇದೆಯೋ, ನಾವೇನು ಯುವಕರು ಸೇರ್ಕೊಂಡಿದ್ದೀವಿ, ನಮ್ಮೆಲ್ಲ ಲೀಡರ್ಗಳ ಜೊತೆ ಸಹಕಾರದಿಂದ ಅವ್ರು ಏನು ಹೇಳ್ತಾರೋ ಚಾಚು ತಪ್ಪದೆ ಅವನ್ನೆಲ್ಲ ಕೆಲಸಗಳು ಮಾಡಿಕೊಂಡು ಇವತ್ತು PLD ಬ್ಯಾಂಕ್ನ ಇನ್ನೂ ಎತ್ತರಕ್ಕೆ ಬೆಳೆಸೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡ್ಕೊತಾ ಇದೀವಿ. ಅದೇ ರೀತಿ ಇವತ್ತಿನ ದಿನ ಏನು ನಮಗೆ ಈ ಕ್ಷೇತ್ರದಲ್ಲಿ ಬೈರ್ಕೂರು ಕ್ಷೇತ್ರ ಮತ್ತು ಹೆಬ್ಬಣಿ ಕ್ಷೇತ್ರದಲ್ಲಿ ಈ ಜಯವನ್ನು ತಂದುಕೊಟ್ಟ ಎಲ್ಲ ನನ್ನ ಎರಡು ಕ್ಷೇತ್ರಗಳ ಜನತೆಗೆ ಮೊದಲನೇದಾಗಿ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನ ಏನು ನಮ್ಮ ಸ್ಥಾನ ಅಲ್ಲಿ ಇರ್ಲಿಲ್ಲ. ಯಾಕೆ PLD ಬ್ಯಾಂಕಲ್ಲಿ ನಮ್ದು 5 ವರ್ಷದಲ್ಲಿ ಒಂದು ಸ್ಥಾನ ಇಲ್ಲ ಎರಡು ಸ್ಥಾನ ಏನೋ ಇದ್ದಂಗಿತ್ತು. ಅದೇ ರೀತಿ ಇವತ್ತು ನಾವು 7 ಸ್ಥಾನಕ್ಕೆ ಹೋಗಿದ್ದೀವಿ. ನಾವು ಸುಮ್ಮನೆ ಮನೆಯಲ್ಲಿ ಕುತ್ಕೊಂಡಿದ್ರೆ ಯಾವುದು ಸಾಧ್ಯ ಇಲ್ಲ ಅನ್ನೋದಕ್ಕೆ ಇದೊಂದೇ ನಿದರ್ಶನ ಆಗುತ್ತೆ. ಮುಂದೆ ಬರ್ತಾ ಇರುವಂತ ZPTP ಎಲೆಕ್ಷನ್ಗೆ ಇದು ದಿಕ್ಸೂಚಿ ತರ ಇದೆ ಇದು. ಅದೇ ರೀತಿಯಾಗಿ ನಾವು ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಪತ್ರಕರ್ತ ಮಿತ್ರರಾಗ್ಬೋದು, ಎಲ್ಲರ ಸಹಕಾರದಿಂದ ನಾವು ನಮ್ಮ PLD ಬ್ಯಾಂಕ್ನ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಚೆನ್ನಾಗಿ ಅಂತ ಹೇಳ್ತಾ, ಇವತ್ತಿನ ದಿನ ಎಲ್ಲರೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂತ ಎಲ್ಲರಿಗೂ ವಂದಿಸುತ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.